ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು 1 ಕಪ್ ಗೋಧಿ ಹಿಟ್ಟು ಒಂದು 3 ಕ್ಯಾರೆಟಿಂದ ಒಂದು ಸ್ಪೆಷಲ್ ಆದ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಯಾರಾದರೂ ಕ್ಯಾರೆಟ್ ತಿನ್ನಲ್ಲ, ಮಕ್ಕಳಿದ್ರೆ ಕ್ಯಾರೆಟ್ ಇಷ್ಟಪಡಲ್ಲ ಅನ್ನೋರಿಗೆ ಈ ಥರ ಒಂದು ರೆಸಿಪಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಮಕ್ಕಳ ಬಾಕ್ಸಿಗಾಗಲಿ ದೊಡ್ಡವರ ಬಾಕ್ಸಿಗಾಗಲಿ ಎಲ್ಲದಕ್ಕೂ ಬೆಸ್ಟ್ ಅಂತ ಹೇಳ್ಬೋದು. ತುಂಬಾ ಸಿಂಪಲ್ ಆಗಿರುವಂಥ ರೆಸಿಪಿ. ಅದನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇವಾಗ ಫಸ್ಟ್ ನಾನು ಗೋಧಿ ಹಿಟ್ಟು 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಒಂದು ಬೌಲ್ ತೆಗೆದುಕೊಂಡಿದ್ದೀನಿ. ಅದರಲ್ಲಿ ಇವಾಗ ನಾವು ಕಲಸಿ ಸೈಡಿಗೆ ಇಟ್ಕೊಳ್ಳೋಣ. ಒಂದು 5 ನಿಮಿಷ ಕಲಸಿ ಸೈಡಿಗೆ ಇಟ್ಕೊಂಡು ಆನಂತರ ನಾವು ಇದು ಕ್ಯಾರೆಟಲ್ಲಿ ಏನು ಅದನ್ನು ರೆಡಿ ಮಾಡ್ಕೊಳ್ಬೇಕು. ಹಾಗಾಗಿ ನಾನಿಲ್ಲಿ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು, ಅರ್ಧ ಚಮಚ ಆಗುವಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ಬೇಕು. ಹಾಗಾಗಿ ಒಂದೇ ಸಲ ನೀರು ಹಾಕಿದ್ರೆ ನಮಗೆ ಅಳತೆ ಗೊತ್ತಾಗಲ್ಲ, ಹಾಗೆ ಜಾಸ್ತಿ ಮೆತ್ತಗಾಗ್ಬೋದು. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈಗ ಇದು ಕಲಸಿದ್ದೀನಿ. ಇದಕ್ಕೆ ಒಂದು ಮೇಲಿಗೆ ಸ್ವಲ್ಪ ಸಾಫ್ಟ್ ಆಗೋದಕ್ಕೆ 1 ಸ್ಪೂನು ಎಣ್ಣೆ ಹಾಕ್ಕೊಳ್ಳೋಣ. 1 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಚಿಕ್ಕ ಚಿಕ್ಕದಾಗಿರುವ 3 ಕ್ಯಾರೆಟ್ ತೆಗೆದುಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ತೊಳೆದು ಕಟ್ ಮಾಡಿ ತುರಿದುಕೊಳ್ಬೇಕು. ಹಾಗಾಗಿ ತೊಳೆದಿಟ್ಕೊಂಡಿದ್ದೀನಿ, ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಸಣ್ಣದ್ರಲ್ಲಿ ತುರ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ. ಇದರಲ್ಲಿ ಇವಾಗ ನಾವು ನೀರು ತೆಗಿಬೇಕು. ಈ ರಸನ ನೀವು ಏನಾದರೂ ಸಾರು ಏನಾದರೂ ಮಾಡಿದಾಗ ಇಲ್ಲ ಹಾಗೆ ಕ್ಯಾರೆಟ್ ಜ್ಯೂಸು ಆ ಥರ ಎಲ್ಲ ಮಾಡ್ಕೊಂಡು ಕುಡಿಬೋದು. ಇದು ರೆಡಿಯಾಗಿದೆ. ಇದಕ್ಕೆ ಮಸಾಲೆನ ಹಾಕ್ಕೊಳ್ಬೇಕು. ಸ್ವಲ್ಪ ಕರಿ ಲೀವ್ಸ್ ಬೇವಿನೆಲೆ ಹಾಕ್ತಾ ಇದ್ದೀನಿ, ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಹಾಗೆ ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಅರ್ಧ ಚಮಚ ಖಾರದ ಪುಡಿ, ಅರ್ಧ ಚಮಚ ಧನಿಯಾ ಪುಡಿ, ಹಾಗೆ ಜೀರಿಗೆ, ಇದಿಷ್ಟು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸೋಣ. ಸ್ವಲ್ಪ ಉಪ್ಪು, ಯಾಕಂದರೆ ಚಪಾತಿ ಕಲಸುವಾಗಲೂ ಉಪ್ಪು ಹಾಕಿದ್ದೀವಿ, ಇವಾಗ ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಇದ್ರ ಮೇಲೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಇದನ್ನು ಮಿಕ್ಸ್ ಮಾಡಿ. ರೆಡಿಯಾಗಿದೆ ಚಪಾತಿ ಹಿಟ್ಟು ಕ್ಯಾರೆಟ್ ಮಸಾಲೆ ರೆಡಿಯಾಗಿದೆ. ಇವಾಗ ನೆಕ್ಸ್ಟ್ ಸ್ಟೆಪ್ಪು, ಚಪಾತಿ ಮಾಡೋ ಮುಂಚೆ ಒಂದ್ಸಲ ಈ ಥರ ನಾದ್ಕೊಳ್ಳಿ.
ಈಗ ಚಿಕ್ಕದಾಗಿ ಸಣ್ಣ ಉಂಡೆ ಉಂಡೆಗಳನ್ನು ತೆಗೆದುಕೊಂಡು
ಸ್ವಲ್ಪ ಹಿಂಗೆ ಹಿಟ್ಟು ಹಾಕ್ಕೊಳ್ಳಿ, ಅಂಟ್ಕೊಳ್ಬಾರ್ದು ಅಂತ.
ಹೀಗೆ ಚಪಾತಿ ಲಟ್ಟಿಸೋ ಥರ ಸ್ವಲ್ಪ ಅಗಲ ಮಾಡ್ಕೊಳ್ಬೇಕಾಗುತ್ತೆ.
ಸ್ವಲ್ಪ ಹಿಂಗೆ ಅಗಲ ಮಾಡಿಕೊಂಡು ನಾವು ಮಾಡಿಟ್ಕೊಂಡಿದ್ವಲ್ಲ ಕ್ಯಾರೆಟ್ದು, ಅದು ಒಂದು 2 ಸ್ಪೂನು ಇದರಲ್ಲಿ ಹಾಕ್ಕೊಳ್ಳಿ. ಇದ್ರ ಮೇಲೆ ಒಳಗಡೆ ನೋಡ್ತಾ ಇದ್ದೀರಲ್ವಾ, ಹೀಗೆ ಒಂದು 2 ಚಮಚ ಹಾಕ್ಕೊಳ್ಬೇಕಾಗುತ್ತೆ. ಹಾಕ್ಕೊಂಡು ಈ ಥರ ಕೈಯಲ್ಲಿ ಇಟ್ಕೊಂಡು ಹೀಗೆ ಕ್ಲೋಸ್ ಮಾಡ್ತಾ ಬನ್ನಿ. ಇದು ಎಕ್ಸೆಸ್ ಇರೋದನ್ನು ಹೀಗೆ, ಜಾಸ್ತಿ ಇರೋದನ್ನು ಹಿಂಗೆ ತೆಗೆದ್ಬಿಡಿ. ಹೀಗೆ ಫುಲ್ ಕ್ಲೋಸ್ ಮಾಡಬೇಕು. ಇವಾಗ ಇದ್ರ ಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಹೀಗೆ ಇದ್ರ ಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಿಧಾನವಾಗಿ ಹಿಂಗೆ ಪ್ರೆಸ್ ಮಾಡಿ, ಓಪನ್ ಆಗದೆ ಇರೋ ಹಾಗೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಇಷ್ಟೇ ಅಗಲ, ಇಷ್ಟೇ ದಪ್ಪ ಮಾಡಿಕೊಂಡ್ರೆ ಸಾಕು. ಈ ಥರ ಮಾಡಿ ರೆಡಿ ಮಾಡಿ
ಹೀಗೆ ಉಳಿದಿದ್ದೆಲ್ಲನೂ ಮಾಡಿ ಒಂದು ಸೈಡ್ ರೆಡಿ ಮಾಡಿ ಇಟ್ಕೊಂಡ್ರೆ ಆಮೇಲೆ ಒಂದೇ ಸಲ ಮಾಡ್ಕೊಳ್ಬೋದು. ಈಗ ಕಾವಲಿ ಇಟ್ಕೊಂಡು ಅದ್ರ ಮೇಲೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಕಾವಲಿ ಬಿಸಿ ಆದಮೇಲೆ ಈಗ ಮಾಡಿಟ್ಕೊಂಡಿರುವಂಥ ಪರೋಟಾನ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆ, ಬೆಂಕಿ ಸಿಮ್ಮಲ್ಲೇ ಇರಲಿ, ಸಣ್ಣ ಬೆಂಕಿಯಲ್ಲೇ.
ಸಣ್ಣ ಉರಿಯಲ್ಲೇ ಇದನ್ನು ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಎಣ್ಣೆ ಹಚ್ಚಿ ನಂತರ ಈ ಥರ ಎರಡು ಸೈಡು ಗೋಲ್ಡನ್ ಕಲರ್ ಬರೋ ತನಕ ಈ ಥರ ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ಈ ಥರ ಉಬ್ಬಿ ಬಂದರೆ ಪರ್ಫೆಕ್ಟಾಗಿ ಆಗಿದೆ ಅಂತ. ತುಂಬಾ ಸಾಫ್ಟಾಗಿರುವಂಥ ರುಚಿಯಾಗಿರುವಂಥ ಕ್ಯಾರೆಟ್ ಪರೋಟ ಅಂತಲೂ ಕರಿಬೋದು, ಕ್ಯಾರೆಟಿಂದ ಮಾಡಿದ ಸ್ನ್ಯಾಕ್ಸ್ ಅಂತಲೂ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಕ್ಯಾರೆಟ್ ತಿನ್ನದೇ ಇರೋ ಮಕ್ಕಳಿದ್ರೆ ಈ ಥರ ಮಾಡಿಕೊಡಿ, ಸ್ಟಫಿಂಗ್ ಹಾಕಿ ಅವರು ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆಯಲ್ಲಿ ಮೊಸರು, ಚಟ್ನಿ ಎಲ್ಲದೂ ತುಂಬ ಚೆನ್ನಾಗಿರುತ್ತೆ. 1 ಕಪ್ ಹಿಟ್ಟಲ್ಲಿ 2 ಕ್ಯಾರೆಟಲ್ಲಿ ನಾನು 4 ಪರೋಟ ಮಾಡಿದ್ದೆ, ಚಿಕ್ಕ ಚಿಕ್ಕದಾಗಿರುವಂಥದ್ದು. ದಿಢೀರಂತ ಮಾಡ್ಕೊಳ್ಬೇಕು ಅನ್ನೋರಿಗೆ 1 ಕಪ್ ಹಿಟ್ಟಲ್ಲಿ ಇಷ್ಟು ಆಗುತ್ತೆ, ಒಂದು ಇಬ್ಬರು ತಿನ್ನುವಷ್ಟು. ಇದನ್ನು ನಾನು ಮೊಸರು ಜೊತೆಯಲ್ಲಿ ಸರ್ವ್ ಮಾಡಿದ್ದೆ. ನೀವು ಯಾವುದೇ ಥರ ಗ್ರೇವಿ ಇದ್ದರೂ ಕೂಡ ಸರ್ವ್ ಮಾಡ್ಕೊಳ್ಬೋದು. ಚಟ್ನಿ, ಉಪ್ಪಿನಕಾಯಿ ಎಲ್ಲದರ ಜೊತೆಯಲ್ಲೂ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಸಾಫ್ಟಾಗಿರುವಂಥ, ಫ್ಲಫಿ ಆಗಿರುವಂಥ ಕ್ಯಾರೆಟ್ ಪರೋಟ ತುಂಬಾ ಸಿಂಪಲ್ಲಾಗಿ ಒಂದು 15ರಿಂದ 20 ನಿಮಿಷದಲ್ಲಿ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ದೇ ರೆಡಿ ಮಾಡ್ಕೊಳ್ಬೋದು. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಒಳಗಡೆಯಿಂದ ಆ ಕ್ಯಾರೆಟ್ ಸ್ಟಫಿಂಗ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೀವೇ ನೋಡ್ಬೋದು, ಎಷ್ಟು ಚೆನ್ನಾಗಿದೆ. ಇದರ ಬರೀ ಕ್ಯಾರೆಟೇ ಅಂತಲ್ಲ, ನೀವು ಮೂಲಂಗಿ, ಆಲೂಗಡ್ಡೆ ಎಲ್ಲ ಥರ ತರಕಾರಿಗಳಿಂದಲೂ ಈ ಥರ ಹೆಲ್ದಿಯಾಗಿರುವಂಥ ಪರೋಟ ಮಾಡ್ಕೊಳ್ಬೋದು.
1 ಕಪ್ ಗೋಧಿ ಹಿಟ್ಟು 2 ಕ್ಯಾರೆಟಿಂದ ಮಾಡಿದಂಥ ತಿಂಡಿ ತುಂಬಾ ರುಚಿಯಾಗಿದೆ, ತುಂಬಾ ಸಿಂಪಲ್ ಆದ ರೆಸಿಪಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. Thank you for watching. See in the next video. Bye bye.